ನೌಕರಿ ಸಿಗಬೇಕಾ, ಇನ್ನು ಕಂಕಣ ಭಾಗ್ಯ ಬೇಗ ಕೂಡಿ ಬರಬೇಕು, ಇನ್ನು ಸ್ವಂತ ಮನೆಯ ಕನಸಿದ್ರೆ ಖಂಡಿತವಾಗಲೂ ಈ ಸಿದ್ಧಿವಿನಾಯಕನ ವ್ರತವನ್ನು ಮಾಡಿ. ನಮಸ್ಕಾರ ವೀಕ್ಷಕರೆಲ್ಲರಿಗೂ ನಮ್ಮ ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆಲ್ಲ ಕಾರ್ಯ ಸಿದ್ಧಿ ವಿನಾಯಕನ ವ್ರತವನ್ನು ಆಚರಣೆ ಯಾವ ಥರ ಮಾಡೋದಂತ ತಿಳಿಸ್ಕೊಡ್ತಾ ಇದ್ದೀನಿ. ಈಗಾಗಲೇ ಈ ವ್ರತವನ್ನು ಮಾಡಿ ಎಷ್ಟೋ ಜನ ಫಲವನ್ನು ಪಡೆದುಕೊಂಡಿದ್ದಾರೆ. ನೀವು ಕೂಡ ಈ ವ್ರತವನ್ನು ಮಾಡಿ ಫಲವನ್ನು ಪಡೆದುಕೊಳ್ಳಿ. ಎಷ್ಟೋ ಜನ ಕೆಲಸ ಇಲ್ಲ ಅಂತ ಕೂಡ ಕೊರಗ್ತಾ ಇರ್ತಾರೆ. ಇನ್ನು ಮದುವೆ ಆಗಿಲ್ಲ, ಹಣಕಾಸಿನ ಸಮಸ್ಯೆ ಇದೆ, ಜೀವನದಲ್ಲಿ ತೊಂದರೆಯಿಂದ ನೊಂದಿರ್ತಾರೆ. ಅಂತಹ ತೊಂದರೆಗಳಿಂದ ಪಾರಾಗಲು, ಅಂತಹ ತೊಂದರೆಗಳಿಂದ ಒಂದು ಒಳ್ಳೆಯ ಹಾದಿಯನ್ನು ತೋರಿಸಿಕೊಳ್ಳುವ ಸಲುವಾಗಿ ನಾವು ಸಿದ್ಧಿವಿನಾಯಕನ ವ್ರತವನ್ನು ಮಾಡಬೇಕಾಗುತ್ತೆ. ಮನೆಯ ಕನಸು ನನಸಾಗಬೇಕಾಗಿದ್ರೆ, ಜೀವನದಲ್ಲಿ ಹಣಕಾಸಿನ ಸಮಸ್ಯೆಯಿಂದ ಮುಕ್ತರಾಗಬೇಕಂದ್ರೆ ಈ ಪೂಜೆಯನ್ನು ನೀವು ಮಾಡಬೇಕಾಗುತ್ತೆ. ಯಾರು ಈ ವ್ರತವನ್ನು ಮಾಡ್ತಾರೆ ಖಂಡಿತವಾಗಲೂ ಅವರಿಗೆ ಫಲ ಸಿಗುತ್ತೆ. ಇದು ತುಂಬ ಪವರ್ಫುಲ್ ಆಗಿರುವಂತಹ ಗಣೇಶನ ಪೂಜೆಯಾಗಿದೆ. ಖಂಡಿತವಾಗಲೂ ನೀವೆಲ್ಲರೂ ಈ ಪೂಜೆಯನ್ನು ಮಾಡಿಕೊಂಡು ನಿಮ್ಮ ಆಸೆಗಳನ್ನೆಲ್ಲವೂ ಕೂಡ ನೆರವೇರಿಸ್ಕೊಳ್ಳಿ ಅಂತ ಇಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಈ ವ್ರತವನ್ನು ಮಾಡಿ ಕೆಲವೇ ದಿನಗಳಲ್ಲಿ ನಿಮ್ಮ ಇಷ್ಟಾರ್ಥಗಳೆಲ್ಲವೂ ಕೂಡ ನೆರವೇರುತ್ತೆ. ಬನ್ನಿ, ಈ ವ್ರತವನ್ನು ಆಚರಣೆಗೆ ಯಾವ ಯಾವ ನಿಯಮಗಳನ್ನೆಲ್ಲ ಪಾಲಿಸಬೇಕಾಗತ್ತೆ ಅಂತ ತಿಳಿಸ್ಕೊಡ್ತೀನಿ. ನೋಡಿ, ಈ ವ್ರತ ನೀವು ಪ್ರಾರಂಭಿಸಬೇಕಾದ್ರೆ ಮಂಗಳವಾರ ದಿವಸನೇ ನೀವು ವ್ರತವನ್ನು ಪ್ರಾರಂಭಿಸಬೇಕಾಗತ್ತೆ. ಒಂದು ಶುಭ ಮಂಗಳವಾರ ಇರುವಂತಹ ಮಂಗಳವಾರ ದಿವಸ ನೀವು ಪೂಜೆಯನ್ನು ಪ್ರಾರಂಭಿಸಬೇಕಾಗತ್ತೆ. ಈ ಪೂಜೆಯನ್ನು ನೀವು ಹನ್ನೊಂದು ಮಂಗಳವಾರ ಮಾಡಬೇಕಾಗತ್ತೆ. ನೋಡಿ, ಇವಾಗ ಒಂದು ಶುಭ ಮಂಗಳವಾರವನ್ನು ನೋಡ್ಕೊಂಡ್ಬಿಟ್ಟು ಆ ದಿವಸ ನೀವು ಪೂಜೆಯನ್ನು ಪ್ರಾರಂಭಿಸಿ. ಅದೇ ಥರ ಕಂಟಿನ್ಯೂ ಆಗಿ ನೀವು ಹನ್ನೊಂದು ಮಂಗಳವಾರ ಪೂಜೆಯನ್ನು ಮಾಡಬೇಕಾಗತ್ತೆ. ಜೊತೆಗೆ ಉಪವಾಸ ಕೂಡ ಮಾಡಬೇಕಾಗತ್ತೆ. ಅದನ್ನು ಯಾವ ರೀತಿ ಅಂತ ನಾನು ಮುಂದೆ ಹೇಳ್ತೀನಿ. ಈ ಪೂಜೆಯನ್ನು ನೋಡಿ, ಮಂಗಳವಾರ ದಿವಸ ಬ್ರಾಹ್ಮಿ ಮುಹೂರ್ತ ಹಿಡ್ಕೊಂಡ್ಬಿಟ್ಟು ಮಂಗಳವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಒಳಗಡೆನೆ ನೀವು ಈ ಪೂಜೆಯನ್ನು ಮಾಡಬೇಕಾಗತ್ತೆ. ಹನ್ನೆರಡು ಗಂಟೆ ಆದಮೇಲೆ ಮಾಡಬೇಡಿ, ಹನ್ನೆರಡು ಗಂಟೆ ಒಳಗಡೆನೆ ನೀವು ಈ ಪೂಜೆಯನ್ನು ಮಾಡಿಬಿಡಿ. ಇನ್ನು ಮುಟ್ಟಾದಾಗ ಈ ಪೂಜೆಯನ್ನು ಮಾಡಬೇಡಿ. ಯಾವ ವಾರ ನೀವು ಮುಟ್ಟಾಗಿರ್ತೀರ ಆ ವಾರ ಬಿಟ್ಬಿಡಿ. ಮುಂದಿನ ವಾರವನ್ನು ಹಿಡ್ಕೊಂಡ್ಬಿಟ್ಟು ಕೌಂಟ್ ಮಾಡ್ಕೊಳ್ಬಹುದು ನೀವು. ಆ ವಾರ ಹಿಡಿಯೋ ಅವಶ್ಯಕತೆ ಇಲ್ಲ, ಆ ವಾರ ಪೂಜೆ ಮಾಡಬೇಡಿ, ಮತ್ತು ಉಪವಾಸ ಕೂಡ ಮಾಡಬೇಡಿ. ಆದಷ್ಟು ಹೇಳ್ತಾ ಇದ್ದೀನಿ, ಮುಟ್ಟಿನ ದಿವಸ ಮುಗಿದ ನಂತರವೇ ಈ ಪೂಜೆಯನ್ನು ಪ್ರಾರಂಭಿಸಿ. ಇನ್ನು ಪೂಜೆಯನ್ನು ಯಾವ ರೀತಿ ಮಾಡೋದಂತ ಹೇಳ್ತೀನಿ ನೋಡಿ. ಮಂಗಳವಾರ ಬೆಳಗ್ಗೆ ಎದ್ದುಬಿಟ್ಟು ತಲೆ ಸ್ನಾನವನ್ನು ಮಾಡಬೇಕಾಗುತ್ತೆ.
ಆ ದಿವಸ ಆದಷ್ಟು ಕೆಂಪು ಬಣ್ಣದ ಬಟ್ಟೆಯನ್ನು ಉಟ್ಟು ಪೂಜೆ ಮಾಡೋದು ತುಂಬ ಶ್ರೇಷ್ಠ. ನೋಡಿ, ಕೆಂಪು ಬಣ್ಣದ ಬಟ್ಟೆ ಇದ್ದರೆ ಅದನ್ನು ಧರಿಸ್ಬಿಟ್ಟು ನೀವು ಪೂಜೆ ಮಾಡೋದು ತುಂಬ ಒಳ್ಳೆಯದು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಗಣಪತಿಗೆ ಕೆಂಪು ಬಣ್ಣ ಅಂದರೆ ತುಂಬ ಇಷ್ಟವಾಗಿರುವುದು. ನೋಡಿ, ಪೂರ್ವಕ್ಕೆ ಅಥವಾ ಉತ್ತರಕ್ಕೆ ಮುಖ ಮಾಡಿ ಪೂಜೆಯನ್ನು ಮಾಡಬೇಕಾಗುತ್ತೆ. ಒಂದು ಮಣೆ ಹಾಕಿ ರಂಗೋಲಿಯನ್ನು ಹಾಕಿಬಿಟ್ಟು ನೀವು ಒಂದು ಗಣಪತಿ ಮೂರ್ತಿ ಆಗಿದ್ರೂ ಪರವಾಗಿಲ್ಲ, ಗಣಪತಿ ಫೋಟೋ ಆಗಿದ್ರೂ ಪರವಾಗಿಲ್ಲ, ಮೂರ್ತಿ ಅಥವಾ ಪೂ ಫೋಟೋವನ್ನು ಇಟ್ಕೊಂಡು ಪೂಜೆ ಮಾಡಬೇಕು. ಹಣ್ಣು ಹೂಗಳನ್ನೆಲ್ಲವೂ ಕೂಡ ಇಡಬೇಕಾಗುತ್ತೆ. ನೋಡಿ, ಇದರ ಜೊತೆಗೆ ಮೇನ್ ಬೇಕಾಗಿರೋದು ಹನ್ನೊಂದು ಗರಿಕೆ ಬೇಕು. ಇದಕ್ಕೆ ಹನ್ನೊಂದು ಕೆಂಪು ಬಣ್ಣದ ಹೂ ಜೊತೆಗೆ ಹನ್ನೊಂದು ರೂಪಾಯಿ ನಾಣ್ಯ ಜೊತೆಗೆ ಹನ್ನೊಂದು ಕೆಂಪು ಅಕ್ಷತೆ. ಇಲ್ಲಿ ನಾನು ನಿಮಗೆ ಗೊತ್ತಾಗಲಿ ಅಂತ ಈ ಪೂಜೆಯನ್ನು ಮಾಡ್ತಾ ಇದ್ದೀನಿ ಅಷ್ಟೇ. ಹಾಗಾಗಿ ನಾನು ಬೇಕಾಗಿರೋ ಸಾಮಗ್ರಿಗಳೇನು ತರಿಸಿಲ್ಲ. ಆದರೆ ನೀವು ಈ ವಸ್ತುಗಳನ್ನೆಲ್ಲವೂ ಇಟ್ಕೊಂಡೇ ಪೂಜೆ ಮಾಡಬೇಕಾಗುತ್ತೆ. ಗರಿಕೆ, ಕೆಂಪು ಹೂ, ಅಕ್ಷತೆ ಮತ್ತು ಹನ್ನೊಂದು ರೂಪಾಯಿ ನಾಣ್ಯ. ನೋಡಿ, ಗಣಪತಿಗೆ ಯಾವಾಗಲೂ ನೀವು ಅಷ್ಟಗಂಧವನ್ನೇ ಹಚ್ಚಬೇಕಾಗುತ್ತೆ. ಕುಂಕುಮ ಹಚ್ಚಬೇಡಿ, ಅಷ್ಟಗಂಧ ಹಚ್ಚಬೇಕು. ಮತ್ತು ಆರತಿ, ಈ ಥರ ಆರತಿ ತಟ್ಟೆಯನ್ನು ತುಂಬಿಟ್ಟು ಆರತಿಯನ್ನು ಮಾಡಬೇಕಾಗುತ್ತೆ. ಪೂಜೆಯ ತಯಾರಿಯನ್ನು ಎಲ್ಲವೂ ಮಾಡಿಕೊಂಡು ಆದ ನಂತರ ಮೊದಲಿಗೆ ನೀವು ನಿಮ್ಮ ಕುಲದೇವರಿಗೆ ನಮಸ್ಕರಿಸಿ ಸಿದ್ಧಿವಿನಾಯಕನ ಮುಂದೆ ಕೂತ್ಕೊಂಡ್ಬಿಟ್ಟು ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗತ್ತೆ. ನಿಮ್ಮ ಮನಸ್ಸಿನಲ್ಲಿ ಏನು ಆಸೆ ಇದೆ, ನಿಮ್ಮದು ಏನು ಇಚ್ಛೆ ಪೂರ್ತಿ ಆಗಬೇಕು, ಅದನ್ನೆಲ್ಲವೂ ಮನಸ್ಸಿನಲ್ಲಿ ಸಿದ್ಧಿವಿನಾಯಕನಿಗೆ ಹೇಳಿಕೊಂಡು ನೀವು ಸಂಕಲ್ಪವನ್ನು ಮಾಡಿಕೊಳ್ಳಿ. ಸಂಕಲ್ಪವನ್ನು ಹೇಳಿದ ನಂತರ ಹನ್ನೊಂದು ನಾಮಗಳನ್ನು ಹೇಳಬೇಕು. ನೋಡಿ ಗಣ ನೋಡಿ, ಒಂದು ಕೆಂಪು ಬಟ್ಟೆಯಲ್ಲಿ ನೀವು ಹನ್ನೊಂದು ರೂಪಾಯಿಯನ್ನು ಇಡಬೇಕು. ಅದನ್ನು ನೋಡಿ, ಒಂದು ಕೆಂಪು ಬಟ್ಟೆಯಲ್ಲಿ ಹನ್ನೊಂದು ರೂಪಾಯಿ ನಾಣ್ಯವನ್ನು ನೀವು ದೇವರ ಅಂದರೆ ಸಿದ್ಧಿವಿನಾಯಕನ ಹೆಸರಿನಲ್ಲಿ ಅದನ್ನು ಗಂಟು ಕಟ್ಟಿ ಮುಂದೆ ಇಡಬೇಕಾಗುತ್ತೆ. ಅಕ್ಷತೆ, ಧೂಪ, ದೀಪ, ನೈವೇದ್ಯವನ್ನೆಲ್ಲ ಮಾಡಿದ ನಂತರ ಆರತಿಯನ್ನು ಮಾಡಬೇಕಾಗುತ್ತೆ. ಇಲ್ಲಿ ನಾನು ಒಂದು ಸಿದ್ಧಿ ವಿನಾಯಕನ ಸ್ತೋತ್ರವನ್ನು ನಿಮಗೆ ಹೇಳ್ಕೊಡ್ತೀನಿ. ಆ ಸ್ತೋತ್ರವನ್ನು ನೀವು ಪ್ರತಿದಿನ ಹನ್ನೊಂದು ಬಾರಿ ಹೇಳಬೇಕಾಗತ್ತೆ. ಇದನ್ನು ಹನ್ನೊಂದು ಮಂಗಳವಾರ ಮುಗಿಯುವವರೆಗೂ ಕೂಡ ನೀವು ಪ್ರತಿದಿನ ಹನ್ನೊಂದು ಬಾರಿ ಹೇಳಬೇಕು. ಸ್ತೋತ್ರ ಹೀಗಿದೆ, ತುಂಬ ಸರಳವಾಗಿ ಕೂಡ ಇದೆ ನೋಡಿ. ಉದ್ಯದ್ದೀನೇಶ್ವರ ರುಚಿಂ ನಿಜಹಸ್ತ ಪದೈವಂ ಪಾಶಾಂಕುಶಾಭಯವರಾನ ದಧತಂ ಗಜಾಸ್ಯಂ ರಕ್ತಾಂಬರಂ ಸಕಲ ದುಃಖಹರಣಂ ಗಣೇಶಂ ಧ್ಯಾಯೇತ್ವ ಸನ್ನಿಖಿಲಾಭರಣಾಭಿರಾಮಂ.
ನೋಡಿ, ಸ್ತೋತ್ರ ಈ ರೀತಿ ಇದೆ. ನಾನು ಇದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ನೀವು ಅದನ್ನು ನೋಟ್ ಮಾಡಿಕೊಂಡು ಪ್ರತಿದಿನ ಹೇಳಬಹುದು. ಈ ಸ್ತೋತ್ರ ಬಹಳ ಶಕ್ತಿಶಾಲಿಯಾಗಿರುವಂಥ ಸ್ತೋತ್ರ ಆಗಿದೆ. ಈ ಸ್ತೋತ್ರ ಹೇಳೋದ್ರಿಂದ ಖಂಡಿತವಾಗಲೂ ನಿಮ್ಮ ಕೋರಿಕೆ ಈಡೇರುತ್ತೆ. ಪೂಜೆ ಮಾಡಿದ ಕೆಲವೇ ದಿನಗಳಲ್ಲಿ ಬಹಳಷ್ಟು ಜನರಿಗೆ ನೌಕರಿ ಸಿಕ್ಕಿದೆ, ಬಹಳಷ್ಟು ಜನರಿಗೆ ಕಂಕಣ ಭಾಗ್ಯ ಕೂಡಿ ಬಂದಿದೆ. ಇನ್ನು ಕೆಲವು ಜನರ ಸ್ವಂತ ಮನೆಯ ಕನಸು ಕೂಡ ತುಂಬ ಬೇಗ ನನಸಾಗಿದೆ. ಹಾಗಾಗಿ ಕೇಳ್ಕೊಳ್ತಾ ಇದ್ದೀನಿ, ನೀವು ಕೂಡ ಈ ಪೂಜೆಯನ್ನು ಖಂಡಿತವಾಗ್ಲೂ ಮಾಡಿ. ಇನ್ನು ನೋಡಿ, ಹನ್ನೊಂದು ವಾರ ನೀವು ಪೂಜೆ ಮಾಡ್ತಾ ಇರ್ತೀರ. ಪೂಜೆ ಮಾಡುವಾಗ ಗೆಜ್ಜೆ ವಸ್ತ್ರವನ್ನು ಪ್ರತಿ ಬಾರಿಯೂ ಬದಲಾಯಿಸಬೇಕಾಗತ್ತೆ. ಅದೇ ಗೆಜ್ಜೆ ವಸ್ತ್ರ ವಸ್ತ್ರವನ್ನು ನೀವು ಮತ್ತೆ ಮತ್ತೆ ಹಾಕಬೇಡಿ. ಉಪವಾಸ ಯಾವ ಥರ ಅಂದರೆ, ನೀವು ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಬರೀ ಹಾಲು, ಹಣ್ಣು ಇದನ್ನು ನೀವು ಸೇವನೆಯನ್ನು ಮಾಡಬೇಕು. ಸಂಜೆ ಹೊತ್ತು ನೀವು ಊಟ ಮಾಡಿದ್ರೆ ನಡೆಯುತ್ತೆ. ಒಂದು ಟೈಮ್ ಊಟವನ್ನು ಅಷ್ಟೇ ಮಾಡಬೇಕಾಗತ್ತೆ. ಇನ್ನು ಹನ್ನೊಂದು ಪೂಜೆ ಮಾಡ್ತಾ ಇರ್ತೀರ ನೀವು, ಹನ್ನೊಂದು ಮಂಗಳವಾರ ಪೂಜೆ ಮಾಡ್ತೀರಾ. ಪ್ರತಿ ಮಂಗಳವಾರ ಪೂಜೆ ಮಾಡುವಾಗೆಲ್ಲ ಹನ್ನೊಂದು ರೂಪಾಯಿ ನಾಣ್ಯವನ್ನು ನೀವು ಮುಡುಪು ರೀತಿ ಕಟ್ಟಿ ಗಣೇಶನ ಮುಂದೆ ಇಡಬೇಕಾಗತ್ತೆ. ನಂತರ ಹನ್ನೊಂದು ಮಂಗಳವಾರ ಮುಗಿದ ನಂತರ ನೀವು ಮುಗಿಯೋಗ ಅಂದರೆ ಹನ್ನೊಂದನೆಯ ಲಾಸ್ಟ್ ಪೂಜೆ ಅಂತ ಮಾಡ್ತೀರಾ. ಆವಾಗ ಉದ್ಯಾಪನ ಅಂತ ಮಾಡಬೇಕಾಗತ್ತೆ. ಆವಾಗ ನೀವು ಗಣೇಶನಿಗೆ ಪ್ರಿಯವಾದ ನೈವೇದ್ಯವನ್ನೆಲ್ಲ ಮಾಡಿಬಿಟ್ಟು ನೀವು ಗಣೇಶನಿಗೆ ತೋರಿಸ್ಬೇಕಾಗತ್ತೆ. ಅವತ್ತು ವಿಶೇಷವಾಗಿ ಪೂಜೆಯನ್ನು ನೀವು ಮಾಡಬೇಕಾಗುತ್ತೆ. ಉಡುಪಿನಲ್ಲಿರುವ ಹಣವನ್ನು ನೀವು ಗಣೇಶನ ದೇವಸ್ಥಾನಕ್ಕೆ ಹೋಗಿ ಹುಂಡಿಯಲ್ಲಿ, ದೇವರ ಹುಂಡಿಯಲ್ಲಿ ನೀವು ಆ ಹಣವನ್ನು ಹಾಕಬೇಕಾಗತ್ತೆ. ಪ್ರತಿ ಸಲ ಪ್ರತಿ ಮಂಗಳವಾರ ಪೂಜೆ ಮಾಡುವಾಗ ನೀವು ದೇವ ಯಾವುದಾದ್ರೂ ಒಂದು ಗಣೇಶನಿಗೆ ಪ್ರಿಯವಾದ ಸಿಹಿ ತಿನಿಸನ್ನು ಮಾಡಿಬಿಟ್ಟು ಗಣೇಶನಿಗೆ ನೈವೇದ್ಯ ತೋರಿಸಿ. ಇನ್ನು ಪೂಜೆಯ ಹೂಗಳೇನಿರುತ್ತೆ, ಹೂವಾಗಿರಬಹುದು, ಗೆಜ್ಜೆ ವಸ್ತ್ರ ಆಗಿರಬಹುದು, ಇದು ಇವೆಲ್ಲ ವಸ್ತುಗಳನ್ನು ನೀವು ನದಿಯಲ್ಲಿ ಬಿಡಬೇಕಾಗತ್ತೆ. ಬಗ್ಗೆ ನಿಮಗೇನಾದರೂ ಡೌಟ್ಸ್ಗಳಿದ್ದರೆ ಖಂಡಿತವಾಗಲೂ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಬಹುದು, ನಿಮಗೆ ನಾನು ಉತ್ತರವನ್ನು ಕೊಡುತ್ತೇನೆ. ತುಂಬ ಶಕ್ತಿಶಾಲಿಯಾಗಿರುವಂತಹ ಸಿದ್ಧಿ ವಿನಾಯಕನ ವ್ರತವನ್ನು ಹಾಗೂ ಪೂಜೆಯನ್ನು ಯಾವ ರೀತಿ ಮಾಡೋದಂತ, ತುಂಬ ಶಕ್ತಿಶಾಲಿಯಾಗಿರುವಂತಹ ಸಿದ್ಧಿ ವಿನಾಯಕನ ವ್ರತವನ್ನು ಯಾವ ಥರ ಮಾಡೋದಂತ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನಿಮಗೆ ಖಂಡಿತವಾಗಲೂ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ಇದೇ ರೀತಿ ಉಪಯುಕ್ತವಾಗುವಂಥ ಮಾಹಿತಿಯೊಂದಿಗೆ ಸಿಗುತ್ತೇನೆ. ಅಲ್ಲಿವರೆಗೂ ನಮಸ್ಕಾರಗಳು.